ಕರ್ನಾಟಕ ಎಕ್ಸ್ಪ್ರೆಸ್ನಲ್ಲಿ ಸುದ್ದಿಗಳನ್ನು ನೋಡೋಣ. ಅದಕ್ಕೂ ಮುಂಚಿತವಾಗಿ ದರ್ಶನ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಬಳ್ಳಾರಿ ಜೈಲು ಸೇರಿರುವ ದರ್ಶನ್ಗೆ ನಿದ್ದೆ ಇಲ್ವಂತೆ. ಸೆಂಟ್ರಲ್ ಜೈಲಲ್ಲಿ ಮೊದಲ ರಾತ್ರಿಯೇ ನರಕ ದರ್ಶನ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಡೆವಿಲ್ ಚಡಪಡಿಸಿದ್ದಾರಂತೆ. ಸೊಳ್ಳೆಗಳ ಕಾಟ, ಫ್ಯಾನ್ ಇದ್ರೂ ನಿದ್ರೆ ಅಂತೂ ಇಲ್ಲ. ಬೆಳಗ್ಗೆ ಏಳು ಮೂವತ್ತಕ್ಕೆ ತಿಂಡಿ ಕೊಡ್ತಾರೆ ಜೈಲು ಸಿಬ್ಬಂದಿ. ರೆಡಿ ಇಲ್ಲ ಅಂತಂದ್ರೆ ಮತ್ತೆ ಅದೂ ಇಲ್ಲ. ಇದು ballari jail, ಕಠಿಣ ವ್ಯವಸ್ಥೆ, ಪರಪ್ಪನ ಅಗ್ರಹಾರದಂತೆ ಹೈಟೆಕ್ ಜೈಲಲ್ಲ. ಬಳ್ಳಾರಿ ಜೈಲು ಸೇರಿರುವಂತ ದರ್ಶನ್ಗೆ ಮೊದಲ ರಾತ್ರಿಯೇ ಸಂಕಷ್ಟ. ಸೆಂಟ್ರಲ್ ಜೈಲಲ್ಲಿ ನರಕ ದರ್ಶನ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಡೆವಿಲ್ ಚಡಪಡಿಸಿದಾರಂತೆ. ಸೊಳ್ಳೆಗಳ ಕಾಟ ಇದೆಯಂತೆ, ಫ್ಯಾನ್ ಇದೆ, ಆದರೂ ನಿದ್ದೆ ಇಲ್ಲ. ಬೆಳಗ್ಗೆ ಏಳು ಮೂವತ್ತಕ್ಕೆ ತಿಂಡಿ ಕೊಡ್ತಾರೆ ಜೈಲು ಸಿಬ್ಬಂದಿ. ಮಿಸ್ ಆದ್ರೆ ತಿಂಡಿನೂ ಇಲ್ಲ, ಮತ್ತು ಮಧ್ಯಾಹ್ನದ ಊಟವೇ ಗತಿ. ಪರಪ್ಪನ ಅಗ್ರಹಾರದಿಂದ ಐಷಾರಾಮಿ ಜೀವನದ ಆರೋಪವನ್ನು ಹೊತ್ತು ಬಳ್ಳಾರಿ ಜೈಲಿಗೆ ಸೇರಿರುವ ದರ್ಶನ್ ಮೊದಲ ರಾತ್ರಿಯ ಕತೆ ಇದು. ಬಳ್ಳಾರಿ ಜೈಲಿನ ಒಳಗೆ ಸೆಂಟ್ರಲ್ ಜೈಲಲ್ಲಿ ನರಕ ದರ್ಶನ ದರ್ಶನ್ಗೆ. ಅದೇ ಹೇಳಿದ್ದು, ನೀವು ಸೆಂಟ್ರಲ್ ಜೈಲಿನಲ್ಲಿ ಯಾವ ರೀತಿ ಇದೆ ಸೆಲ್ ಅಂತ ತೋರಿಸ್ತಾ ಇದ್ವಿ ನಿಮಗೆ. ಸುಮಾರು ಹದಿನೈದು ಖಾಲಿ ಸೆಲ್ಗಳು ಒಟ್ಟಿಗೆ ಇರುವಂಥ ಸೆಲ್ಲಲ್ಲಿ, ಆ ಸೆಲ್ಗಳಲ್ಲಿ ಅಕ್ಕಪಕ್ಕ ಸೆಲ್ಗಳಲ್ಲಿ ಯಾರೂ ಇಲ್ಲ. ಬಲಭಾಗದ ಸೆಲ್ಲು ಎಡಭಾಗದ ಸೆಲ್ಲಲ್ಲಿ ಯಾರೂ ಇಲ್ಲ, ಕೇವಲ ದರ್ಶನ್ ಮಾತ್ರ. ರೇಣುಕಾರಾಧ್ಯ ಫೋನ್ ಸಂಪರ್ಕಕ್ಕೆ ಸಿಗ್ತಿದ್ದಾರೆ ಬಳ್ಳಾರಿಯಿಂದ. ರೇಣುಕಾರಾಧ್ಯ, ಹೇಗಿದೆ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಮೊದಲ ರಾತ್ರಿ? ಡೀಟೇಲ್ಸ್ ಕೊಡೋದಾದ್ರೆ. ಎಸ್, ಅವ್ರನ್ನ ಮತ್ತೆ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನ ಮಾಡ್ತೀವಿ. ನೋಡಿ, ನಟ ದರ್ಶನ್ ನಿನ್ನೆ ಫುಲ್ ಕಾಸ್ಟ್ಲಿ ಟೀ ಶರ್ಟು, ಅದರಲ್ಲಿ ವೇದವಾಕ್ಯ ಬೇರೆ, ಕೂಲಿಂಗ್ ಗ್ಲಾಸು, ಫುಲ್ ಸ್ಟೈಲಿಶ್ ಆಗಿ ಎಂಟ್ರಿ ಕೊಟ್ರಪ್ಪ. ಎಲ್ಲವನ್ನೂ ತೆಗ್ಸಿದ್ದಾರೆ. ಬ್ರಾಂಡೆಡ್ ಟೀ ಶರ್ಟು, ಪುಮಾ. ತಿರ್ಗಾ ಮತ್ತೆ ಅಲ್ಲಿ ಇದ್ಯಾಕಪ್ಪ ಈ ರೀತಿಯಾಗಿ ಬಂದಿದ್ದಾರೆ ಇವರು, ಸ್ಟೈಲಿಶ್ ಆಗಿ, ಫುಲ್ ಗ್ರ್ಯಾಂಡ್ ಆಗಿ. ದರ್ಶನ್ ಇರೋ ಸ್ಟೈಲಿಶ್ ಒಂದ್ ಕಡೆ ನೋಡ್ತಾ ಇದ್ದೀರಾ, ಮತ್ತೊಂದು ಕಡೆ ಸೆಕ್ ಸೆಕ್ಯೂರಿಟಿ ಸೆಲ್ ಹೇಗಿದೆ ಅಂತ ನೋಡ್ತಾ ಇದ್ದೀರಾ. ಸೆಲ್ಗೂ ಅವರಿರೋ ರೀತಿಗೂ ಸಂಬಂಧನೇ ಇಲ್ಲ. ಅದು ಕಠಿಣ ವ್ಯವಸ್ಥೆ. ಬಟ್ ಕೈಯಲ್ಲಿ ಒಂದು ಜಾಕೆಟ್ ಹಿಡಿದಿದ್ರು, ಅದು ಪ್ರೀತಿಯಿಂದ ತನ್ನ ಮಗ ವಿನೀಶ್ ಕೊಟ್ಟಿದ್ದಂತೆ. ಮೋಸ್ಟ್ಲಿ ಆ ಗ್ಲಾಸ್ ಆಗಿರ್ಬೋದು ಅಥವಾ ಟೀ ಶರ್ಟ್ ಆಗಿರ್ಬೋದು, ವಿನೀಶೇ ಕೊಟ್ಟಿರೋದು ಅಂತ ಕಾಣುತ್ತೆ. ಹಾಗಾಗಿ ನಟ ದರ್ಶನ್ ಹಾಕೊಂಡು ಬಂದಿದ್ದಾರೆ. ಇರಲಿ, ಬೆಳಗ್ಗೆ ಏಳು ಮೂವತ್ತಕ್ಕೆ ತಿಂಡಿ ಇರುತ್ತೆ ಬಳ್ಳಾರಿ ಜೈಲಲ್ಲಿ. ಎಸ್, ರೇಣುಕಾರಾಧ್ಯ ಫೋನ್ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ರೇಣುಕಾರಾಧ್ಯ, ಹೇಗಿದೆ ದರ್ಶನ್ ಲೈಫ್? ಮೊದಲ ರಾತ್ರಿಯಿಂದಲೂ ಶುರುವಾಗಿದೆ ಈಗ ಬಳ್ಳಾರಿಯಲ್ಲಿ, ನಿದ್ದೆ ಇಲ್ವಂತೆ, ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ದಿವಿತ್, ಏನು ದರ್ಶನ್ ಅವ್ರನ್ನ ನಿನ್ನೆ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಏನು ಕರ್ಕೊಂಡ್ ಬಂದ್ರು. ನಿನ್ನೆ ಇಡೀ ದಿನ ದರ್ಶನ್ ಅವರು ಒಂದ್ ರೀತಿ ಮಂಕ್ ಆಗಿದ್ರು, ಅಂದ್ರೆ ಪೂರ್ತಿ ಸೈಲೆಂಟ್ ಆಗಿದ್ರು. ಅಂದ್ರೆ ballari jail ಅಂದ್ರೆ ಬಳ್ಳಾರಿ ಜೈಲ್ನ ಒಂದು ಹಿಸ್ಟರಿನೇ ಕೇಳಿದಾಗ ಎಂತ ಆರೋಪಿಗಳಾದ್ರೂ ಕೂಡ ಅಥವಾ ಕೈದಿಗಳಾದ್ರೂ ಕೂಡ ಅವ್ರಿಗೆ ನಡುಕ ಬರುತ್ತೆ. ಅಂತಹದ್ರಲ್ಲಿ ಈಗ ಅವರು ಸ್ವತಃ ಬಳ್ಳಾರಿ ಜೈಲಿನಲ್ಲೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಒಂದಷ್ಟು ಮಾನಸಿಕವಾಗಿ ಒತ್ತಡ ಅಥವಾ ಮಾನಸಿಕವಾಗಿ ಗೊಂದಲಗಳು ಶುರುವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಇಷ್ಟು ದಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯದೊಂದಿಗೆ ಹಾಯಾಗಿದ್ದ ದರ್ಶನ್ ಅವರು ನಿನ್ನೆ ಬಳ್ಳಾರಿ ಜೈಲಿಗೆ ಬರ್ತಾರೆ. ಅಲ್ಲಿ ಅವರನ್ನ ಹೈ ಸೆಕ್ಯೂರಿಟಿ ಸೆಲ್ ನಂಬರ್ ಹದಿನೈದರಲ್ಲಿ ಹಾಕಿದ್ದಾರೆ. ದಿವಿತ್, ಇಲ್ಲಿ ಹೈ ಸೆಕ್ಯೂರಿಟಿ ಸೆಲ್ ಅಂದ್ರೆ ಅಲ್ಲಿ ಹೈಟೆಕ್ ಸೌಲಭ್ಯಗಳಲ್ಲಿ ಸೌಲಭ್ಯಗಳು ಇರೋದಿಲ್ಲ, ಕೇವಲ ಒಂದು ಫ್ಯಾನ್ ಮತ್ತೆ ಲೈಟ್ ಇರುತ್ತೆ. ಇನ್ನೊಂದು ವಿಶೇಷವಾಗಿ ಗಮನಿಸಬೇಕಾದ ಇನ್ನೊಂದು ಅಂಶ ಅಂದ್ರೆ ಹೈ ಸೆಕ್ಯೂರಿಟಿ ಸೆಲ್ಗೆ ಕಂಬಿಗಳಿರ್ತವೆ, ಅಂದ್ರೆ ಡೋರ್ ಇರೋದಿಲ್ಲ. ಆದ್ರೆ ಬಳ್ಳಾರಿ ಅಂದ್ರೆ ಜೈಲಿನ ಸುತ್ತಮುತ್ತ ಸು ಸಾಕಷ್ಟು ಸೊಳ್ಳೆಗಳಿರ್ತವೆ. ಅಂದ್ರೆ ಆ ಕಂಬಿಗಳ ಮೂಲಕ ಸೊಳ್ಳೆಗಳು ಕಾಟ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಹೀಗಾಗಿ ದರ್ಶನ್ ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ ಅನ್ನೋದು ಜೈಲಿನ ಮೂಲಗಳಿಂದ ತಿಳಿದು ಬಂದಿರತಕ್ಕಂಥದ್ದು. ಕೇವಲ ಸೊಳ್ಳೆಗಳ ಕಾಟ ಮಾತ್ರ ಅಲ್ಲ, ಅಲ್ಲಿ ಅವರಿಗೆ ಮಾನಸಿಕವಾಗಿ ಸಾಕಷ್ಟು ನೋವಾಗಿದೆ. ಈ ರೀತಿಯಾಗಿ ಬಳ್ಳಾರಿಗೆ ಜೈಲ್ ಬಳ್ಳಾರಿ ಜೈಲಿಗೆ ಬಂದೆ ಅಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಇರ್ತಕ್ಕಂಥ ಸೌಲಭ್ಯಕ್ಕಿಂತ ಬಳ್ಳಾರಿ ಜೈಲಿನಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳು ಇಲ್ಲದೆ ಇರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಮಾನಸಿಕವಾಗಿ ಮತ್ತೆ ಅಲ್ಲಿ ಆಗಿರ್ತಕ್ಕಂಥ ಅನಾಹುತ ಅಂದ್ರೆ ಪರಪ್ಪನ ಅಗ್ರಹಾರದಲ್ಲಾದ ಅತಂತ್ರಗಳಿಂದ ಮತ್ತೆ ಆ ಅಲ್ಲಿ ಜೈಲು ಸಿಬ್ಬಂದಿಗಳು ಸಸ್ಪೆಂಡ್ ಆಗಿರೋದು, ಇವೆಲ್ಲವೂ ಕೂಡ ದರ್ಶನ್ ಅವ್ರಿಗೆ ಒಂದು ರೀತಿ ಚಿಂತೆಗೆ ಈಡು ಮಾಡಿರ್ತಕ್ಕಂಥದ್ದು. ಯಾಕಪ್ಪ ನನಗೆ ಈ ರೀತಿ ಪರಿಸ್ಥಿತಿ ಬಂತು ಅನ್ನುವ ಮಟ್ಟಕ್ಕೆ ದರ್ಶನ್ ಚಿಂತಿಸ್ತಾ ಇದ್ದಾರೆ ಅನ್ನುವ ಒಂದು ಸಾಧ್ಯತೆ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ದರ್ಶನ್ ಅವರು ಸೊಳ್ಳೆಗಳ ಕಾಟಕ್ಕೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನ ಗುಡ್ ನೈಟ್ ಮ್ಯಾಟ್ ಅನ್ನ ಕೊಡಿ ಅಂತ ಕೇಳಿದ್ರೆ ಆ ವ್ಯವಸ್ಥೆ ಇಲ್ಲಿ ಇಲ್ಲ ಅಂತ ಹೇಳಿದಾಗ ಕೊನೆಗೆ ಸೊಳ್ಳೆ ಕಾಯಿಲಾದ್ರೂ ಕೊಡಿ ಅಂತ ಕೇಳಿದ್ರೆ ಅಲ್ಲೂ ಆಗ್ಲೂ ಕೂಡ ಅವರು ನಿರಾಕರಿಸಿದ್ದಾರೆ. ಹೀಗಾಗಿ ದರ್ಶನ್ಗೆ ನಿಜಕ್ಕೂ ಬಳ್ಳಾರಿಯ ಮೊದ ಅಂದ್ರೆ ಬಳ್ಳಾರಿ ಜೈಲಿನಲ್ಲಿ ಇರ್ತಕ್ಕಂಥ ಮೊದಲ ರಾತ್ರಿ ಒಂದು ನರಕದ ಭಾಸವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೇನು ಏಳು ಮೂವತ್ತರ ವೇಳೆಗೆ ದರ್ಶನ್ಗೆ ಉಪಹಾರದ ವ್ಯವಸ್ಥೆಯನ್ನು ಕೂಡ ಜೈಲಿನ ಸಿಬ್ಬಂದಿ ಮಾಡ್ತಾರೆ.
Okay,
ದಿವಿತ್.
thank you Renukaradhya ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಶಾಸಕ ಯತ್ನಾಳ್ ವಿರುದ್ಧ ಪ್ರಕರಣ ದಾಖಲಿಸೋದಕ್ಕೆ ಆದೇಶ ಹೊರಬಿದ್ದಿದೆ. ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ದಾಖಲಿಸಲು ಆದೇಶವಾಗಿದೆ. ಜನಪ್ರತಿನಿಧಿಗಳ ನಲವತ್ತೆರಡನೇ ಎಸಿಎಂಎಂ ನ್ಯಾಯಾಲಯದಿಂದ ಆದೇಶ ಹೊರಬಿದ್ದಿದೆ. ಕಾರಣ ಏನು? ದಿನೇಶ್ ಗುಂಡೂರಾವ್ ಪತ್ನಿ ತಬಸುಮ್ ಅವರು ದೂರನ್ನ ಕೊಟ್ಟಿದ್ದಾರೆ, ಖಾಸಗಿ ದೂರು. ಗುಂಡೂರಾವ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಇದೆ ಅಂತ ಯತ್ನಾಳ್ ಹೇಳಿದ್ರು. ವೈಯಕ್ತಿಕವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ವೈಯಕ್ತಿಕವಾಗಿ ತೆಗೆದುಕೊಂಡು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಾಕ್ ಶಾಸಕ ಯತ್ನಾಳ್ಗೆ ನ್ಯಾಯಾಲಯದಿಂದ ಸಮನ್ಸ್ ಜಾರಿಯಾಗಿದೆ. ಯತ್ನಾಳ್ ಕೊಟ್ಟಂತ ಹೇಳಿಕೆ ವಿರುದ್ಧ ದಿನೇಶ್ ಗುಂಡೂರಾವ್ ಪತ್ನಿ ತಬಸುಮ್ ಅವರು ಖಾಸಗಿ ದೂರನ್ನ ದಾಖಲಿಸಿದ್ದಾರೆ. ಮಾನನಷ್ಟ ಮೊಕದ್ದಮೆಯನ್ನ ಹೂಡಲು ಈಗ ಜನಪ್ರತಿನಿಧಿಗಳ ನಲವತ್ತೆರಡನೇ ಎಸಿಎಂಎಂ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಕರ್ನಾಟಕ ಎಕ್ಸ್ಪ್ರೆಸ್ನಲ್ಲಿ ಸಾಕಷ್ಟು ಸುದ್ದಿಗಳಿವೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪಡೆಯುತ್ತಿದ್ದ ದರ್ಶನ್ ಈಗ ಬಳ್ಳಾರಿ ಜೈಲಿನಲ್ಲಿ ಸಾಮಾನ್ಯ ಖೈದಿಯಂತಿದ್ದಾರೆ. ರಾತ್ರಿ ಊಟಕ್ಕೆ ಎರಡು ಚಪಾತಿ, ಪಲ್ಯ, ಅನ್ನ, ಸಾಂಬಾರ್, ಮಜ್ಜಿಗೆ ನೀಡಲಾಗಿದೆ. ಜೈಲಿನ ನಿಯಮದಂತೆ ಮುನ್ನೂರ ಐವತ್ತೈದು ಗ್ರಾಂ ಅನ್ನ, ಆರುನೂರ ಐವತ್ತು ಗ್ರಾಂ ಸಾಂಬಾರ್, ಇನ್ನೂರ ಐದು ಗ್ರಾಂ ಮಜ್ಜಿಗೆಯನ್ನ ಜೈಲಿನ ಸಿಬ್ಬಂದಿ ನೀಡಿದ್ದಾರೆ. ಇಷ್ಟು ದಿನ ಮನೆಯೂಟ ಬೇಕು ಎನ್ನುತ್ತಿದ್ದ ದರ್ಶನ್ ಈಗ ಜೈಲಿನ ಊಟವನ್ನೇ ಮಾಡುವುದು ಅನಿವಾರ್ಯ ಆಗಿದೆ. ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಎನ್ನುವಂತೆ ಕೊಲೆ ಆರೋಪಿ ದರ್ಶನ್ ನ್ಯಾಯ, ಶಿಸ್ತು, ಸಮಾನತೆ, ಶಾಂತಿ ಎಂಬ ಸಂದೇಶ ಸಾರುವ ಟಿ ಶರ್ಟ್ ಧರಿಸಿ ಬಳ್ಳಾರಿ ಜೈಲಿಗೆ ಆಗಮಿಸಿದರು. ಕೊಲೆ ಕೇಸ್ನ ಆರೋಪಿ ಟಿ ಶರ್ಟ್ನಲ್ಲೇ ಇಂತಹ ಸಂದೇಶ ನೋಡ್ತಿದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಎಂಬ ಮಾತು ನೆನಪಿಗೆ ಬರುತ್ತೆ. ಕೊಲೆ ಸಾರಥಿ darshan gang ವಿರುದ್ಧ ಪೊಲೀಸರು ಚಾರ್ಜ್ ಶೀಟ್ ರೆಡಿ ಮಾಡ್ತಿದ್ದಾರೆ. ಹೈದರಾಬಾದ್ನಿಂದ ಎಫ್ ಎಸ್ ಎಲ್ ಹಾಗೂ ಸಿ ಎಫ್ ಎಸ್ ಎಲ್ ನಿಂದ ಸಾಕ್ಷ್ಯಗಳು ರಿಟ್ರೀವ್ ಮಾಡಿದ್ದು, ಆ ಎಲ್ಲ ಸಾಕ್ಷ್ಯಗಳು ಪೊಲೀಸರ